ಧಾರವಾಡ ಜಿಲ್ಲೆಯ ಗರಗ ಗ್ರಾಮದಲ್ಲಿ ಡಿಸೆಂಬರ್ 3ರಂದು ಮನೆಗೆ ನುಗ್ಗಿ ಚಾಕು ಮತ್ತು ತಲ್ವಾರ್ನಿಂದ ಕೊಚ್ಚಿ ಗಿರೀಶ್ ಕರಡಿಗುಡ್ಡ ಅವರನ್ನು ದಿನದ ಹೊತ್ತಿನಲ್ಲಿಯೇ ಕೊಲೆ ಮಾಡಿದ್ದ ಪ್ರಕರಣವನ್ನು ಗರಗ ಠಾಣೆ ಪೊಲೀಸರು ಕೇವಲ 48 ಗಂಟೆಗಳಲ್ಲಿ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಧಾರವಾಡ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಗೋಪಾಲ ಬ್ಯಾಕೋಡ್ ಹೇಳಿದರು. ಹಳೆಯ ವೈಷಮ್ಯ ಮತ್ತು ಜಗಳ ಈ ಕೃತ್ಯಕ್ಕೆ ಕಾರಣವೆಂದು ತಿಳಿದು ಬಂದಿದ್ದು, ಸಣ್ಣ ವಯಸ್ಸಿನ ಮೂವರು ಹುಡುಗರು ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ. ಕೊಲೆಯ ನಂತರ ಆರೋಪಿಗಳು ಸ್ಥಳದಿಂದ ಪರಾರಿಯಾಗಿದ್ದರು. ಈ ಕುರಿತು ಮೃತರ ಪತ್ನಿ ದೀಪಾ ಕರಡಿಗುಡ್ಡ ಅವರು ಗರಗ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು. ದೂರು ದಾಖಲಿಸಿಕೊಂಡು ಪೊಲೀಸರು ಪ್ರಕರಣದ ತನಿಖೆಯನ್ನ ವೇಗವಾಗಿ ನಡೆಸಿ ಆರೋಪಿಗಳಾದ ಆಕಾಶ್ ಮಾದಪ್ಪನವರ್, ಪ್ರಜ್ವಲ್ ವಡ್ಡರ್ ಮತ್ತು ಮಂಜುನಾಥ್ ಚಿಕ್ಕೊಪ್ಪನರನ್ನು ಪತ್ತೆ ಹಚ್ಚಿ ವಶಕ್ಕೆ ಪಡೆದಿದ್ದಾರೆ. ಈ ಮೂವರು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ.
ವೇಟ್ ಮಾಡಿ. ದಿನಾಂಕ 3/12/2022, ಅಂದರೆ ಮೊನ್ನೆ ದಿವಸ ಸಂಜೆ ಒಂದು ನಮ್ಮ ಠಾಣೆಗೆ ಮಾಹಿತಿ ಬರುತ್ತೆ. ನಮ್ಮ ಗರಗ ಠಾಣಾ ವ್ಯಾಪ್ತಿಯ ಗರಗ್ ಟೌನಲ್ಲಿನ ಒಬ್ಬರದು ಹತ್ಯೆ ಆಗಿದೆ ಅಂತ ತಿಳ್ಕೊಂಡು ಮಾಹಿತಿ ಬರುತ್ತೆ. ಈ ಸಂಬಂಧಪಟ್ಟಂಗೆ ನಮ್ಮ ಟೀಮು, ನಮ್ಮ ಪೊಲೀಸ್ ಅಧಿಕಾರಿಗಳು ನಾವೆಲ್ಲ ವಿಸಿಟ್ ಮಾಡಿ ನೋಡಲಾಗಿ ಅಲ್ಲಿ ಒಬ್ಬ ವ್ಯಕ್ತಿ ಗಿರೀಶ್ ಕರಡಿಗುಡ್ಡನವ್ರದ್ದು ಮರ್ಡರ್ ಆಗಿದ್ದು ಗೊತ್ತಾಗುತ್ತೆ. ಈ ಸಂಬಂಧಪಟ್ಟಂಗೆ ನಾವು ಅಲ್ಲಿ ಪರಿಶೀಲಿಸಿ ನೋಡಲಾಗಿ ಆಮೇಲೆ ಈ ಸಂಬಂಧಪಟ್ಟಂಗೆ ನಮಗೆ ಅವರ ಹೆಂಡತಿಯವರ ದೀಪಾ ಅವರು ಬಂದು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಬಂದ ತಕ್ಷಣ ಇದ್ರ ಬಗ್ಗೆ ನಾವು ಡೀಟೇಲಾಗಿ ನಮ್ಮ ಎಕ್ಸ್ಪರ್ಟ್ ಟೀಮು ಎಲ್ಲ ಹೋಗಿ ಪರಿಶೀಲಿಸಿ ಈ ತನಿಖೆ ಕೈಗೊಳ್ಳಲಾಗಿದೆ. ಈ ಸಂಬಂಧಪಟ್ಟಾಗೆ ನಮ್ಮ ಗರಗ್ ಸರ್ಕಲ್ದ ಗರಗ್ ವೃತ್ತದ ಇನ್ಸ್ಪೆಕ್ಟರ್ ಆದ ಸಮೀರು ಹಾಗೆ ನಮ್ಮ ಧಾರವಾಡ ಗ್ರಾಮೀಣ DSP ಆದ ನಾಗರಾಜ್ ಅವರೆಲ್ಲ ನೇತೃತ್ವದಲ್ಲಿ ಟೀಮು ಮಾಡಿ ಇದನ್ನು, ಯಾಕಂದರೆ ಆ ಟೈಮಲ್ಲಿ ನಮಗೆ ಯಾರು ಇದನ್ನು ಅಫೆನ್ಸ್ ಮಾಡಿದ್ದಾರೆ ಅಂತ ಗೊತ್ತಿರಲ್ಲ. ಕಂಪ್ಲೇಂಟಲ್ಲೂ ಸಹಿತ ಅವರು ನಮಗೆ ಡೀಟೇಲಾಗಿ ಗೊತ್ತು ಯಾರು ಅಂತ ಅದೇ ರೀತಿ ಕಂಪ್ಲೇಂಟ್ ಆಗುತ್ತೆ. ಈ ಸಂಬಂಧಪಟ್ಟಾಗಿ ನಾವು ಬೇರೆ ಬೇರೆ ಆಯಾಮಗಳಲ್ಲಿ ಈ ಟೀಮನ್ನು ಮೊಬಿಲೈಸ್ ಮಾಡಿ ಚೆಕ್ ಮಾಡಲಾಗಿ ನಮಗೆ ಇದು ಅಫೆನ್ಸ್ ಮಾಡಿದವ್ರು ಯಾರಂತ ನೆಕ್ಸ್ಟ್ ನಮಗೆ ಗೊತ್ತಾಗಿ ಇವತ್ತು ಅವ್ರಿಗೆ ನಾವು 4 ಜನಕ್ಕೆ ನಾವು ಇವತ್ತು ಅರೆಸ್ಟ್ ಮಾಡಲಾಗಿದೆ. ಅರೆಸ್ಟ್ ಮಾಡಿ ಮುಂದೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲಾಗುತ್ತದೆ.
ಎಷ್ಟೊತ್ತಿಗೆ ಮರ್ಡರ್ ಆಗಿತ್ತು, ಅದು ಹೆಂಗೆ ಏನು ಫಸ್ಟ್ ನೋಡಿದ್ದು ಯಾರು?
ಸುಮಾರು 5 ಗಂಟೆಗೆ ಮರ್ಡರ್ ಆಗಿದ್ದು ಗೊತ್ತಾಗತ್ತೆ ನಮಗೆ. ಮೊದಲೇದಾಗಿ ಅವರ ಮನೆಯವರು ಮಗಳು ಬಂದು ನೋಡಿಂದ ಗೊತ್ತಾಗತ್ತೆ. ಮಗಳು ಹೆಂಡತಿ ಆಮೇಲೆ ಬಂದು ನೋಡ್ತಾರೆ. ನೋಡಿದ ಅದು ಗೊತ್ತಾಗತ್ತೆ. ಗೊತ್ತಾಗಿ ನಾವು ಮುಂದೆ ನಮ್ಮ ತನಿಖೆ ಕಾರ್ಯ ಪ್ರವೇಶಿಸ್ತೀವಿ.
ಸರ್, ಎಲ್ಲಿ ಸರ್?
ಸರ್, ಏನು ಸರ್ ರೀಸನ್
ಉದ್ದೇಶ ಏನು ಸರ್ ಮರ್ಡರ್?
ಈ ಉದ್ದೇಶ ಸಂಬಂಧಪಟ್ಟಂಗೆ ಇನ್ನೂ ನಾವು ತನಿಖಾ ಹಂತದಲ್ಲಿದೆ, ತನಿಖೆ ಮಾಡ್ತಾಯಿದ್ದೀವಿ. ಈಗಿನ ಮಟ್ಟಿಗೆ ನಮಗೆ ಮುಂಚೆ ಒಂದು ಸ್ವಲ್ಪ ಸಣ್ಣ ವಿಷಯಕ್ಕೆ ಜಗಳ ಆಗಿರುತ್ತೆ ಅವ್ರ ಮನೆಯಲ್ಲಿ. ಅವು ಯಾರು ಈಗ ಹೊಡೆದಿದ್ದಾರೆ ಅವರಿಗೆ ಮತ್ತು ಈಗ ಯಾರು ಮೃತರಿದ್ದಾರೆ ಅವ್ರಿಗೆ ಜಗಳ ಆಗಿರುತ್ತೆ. ಈ ಸಂಬಂಧಪಟ್ಟಂಗೆ ಅದು ವೈಷಮ್ಯದಿಂದ ಇದು ಈ ಲೆವೆಲ್ಗೆ ಹೋಗಿ ಮರ್ಡರ್ ಆಗಿದೆ.
ಅಲ್ಲ ಸರ್, ಏನಾದರೂ ಹಣದ ವ್ಯವಹಾರದ ಜಗಳವೋ ಅಥವಾ ಏನಾದರೂ ಬೇರೆ ಲ್ಯಾಂಡ್ ವಿಷಯ? ಯಾಕಂದರೆ ಲ್ಯಾಂಡ್ ಇದು ಮಾಡ್ತಿದ್ರು ಸರ್ ಇವರು.
ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋದು.
ಇಲ್ಲ, ಬಿಸ್ನೆಸ್ ಮಾಡ್ತಿದ್ರು, ಬಟ್ ಇದು ಬೇರೆ ಅವರು ಬೇರೆ ಯಾವುದೋ ಕಾರಣಕ್ಕೆ ಜಗಳ ಇತ್ತು ಅವರಲ್ಲಿ. ಆ ಜಗಳ ಆಗಿದ್ದು ಅದು ಅತಿರೇಕಕ್ಕೆ ಹೋಗಿ ಈ ರೀತಿ ಆಗಿದೆ.
ಬೇರೆ ಹಣದ ವಿಚಾರ ಲ್ಯಾಂಡ್ ಅಥವಾ ಬೇರೆ ಹಣದ ವಿಚಾರ?
ಹಣ ಅಂತ ಈಗ ನಾವು ತನಿಖೆಯಲ್ಲಿ ಮುಂದೆ ಡೀಟೇಲಾಗಿ ಬಂದು ನಿಮಗೆ ತಿಳಿಸಿ ಹೇಳ್ತೀವಿ.
ಸರ್, ನಾಲ್ಕು ಜನ ಎಲ್ಲಿಯಾರ ಸರ್?
ನಾಲ್ಕು ಜನ ಅಲ್ಲೇ ಆ ಕಡೆ ಗರಗದಲ್ಲಿ.
ಅದೇ ಕಾರಣ ಲೋಕಲ್.
ಹೌದು.
ಅವ್ರ ಹೆಸರು ಏನು?
ಹೆಸರು
ಸರ್, ಈಗ ನೀವು ನಾಲ್ಕು ಜನರನ್ನ ಏನು ಕೊಲೆ ಮಾಡಿದಾರಲ್ಲ, ಆ ಮಾಡಿದವ್ರನ್ನ ನೀವು ಏನೋ ಅರೆಸ್ಟ್ ಮಾಡಿರಿ.
ಹೆಸರು ಹೇಳ್ಬಿಡಿ ಸರ್.
ಆ್ಯಕ್ಚುಲಿ ಏನಂತ ಹೇಳಿದಾರೆ ಸರ್ ಅವರು? ಕಾಸ್ ಆಫ್ the ಇದನ್ನ ಮರ್ಡರ್ ಸರ್? ಅಲ್ಲ, ವಿದೌಟ್ ಎನಿ ರೀಸನ್ ಇದು ಮಾಡ್ಲಿಕ್ಕೆ ಬರೋದಲ್ಲ, ಏನಾದ್ರು ಕಾರಣ ಇರ್ಬೋದಲ್ಲ?
ಇಲ್ಲ, ಇದಕ್ಕಿಂತ ಮುಂಚಿತವಾಗಿ ಸುಮಾರು ದಿವಸ ಹಿಂದೆ ಅದರಲ್ಲಿ ಒಬ್ಬ ಮೇನ್ ಯಾರಿದ್ದಾರೆ ಅವನಿಗೆ ಈಗ ಯಾರು ಮೃತರಿದ್ದಾರೆ ಅವರಿಗೆ ಜಗಳ ಆಗಿರುತ್ತೆ. ಅದು ಆಗಿದ್ದು ಇನ್ನೊಬ್ಬರ ಜೊತೆಯೂ ಸಹಿತ ಅವರು ಗರಗ ಟೌನಲ್ಲಿ ಜಗಳ ಆಗಿರುತ್ತೆ. ಈ ಸಂಬಂಧಪಟ್ಟಂಗೆ ಅವರು ಪರ್ಸ್ನಲಿ ಒಬ್ರಿಗೊಬ್ರು ಅದನ್ನು ಏನು ಜಗಳನ್ನು ತಮ್ಮ ಗ್ರಜ್ಜಾಗಿ ತಗೊಂಡು ಈ ರೀತಿ ಏನು ಅನಾಹುತ ಆಗಿ ಮರ್ಡರ್ ಆಗಿದೆ.
ಜಗಳ ಯಾವ ಕಾರಣಕ್ಕಾಗಿ?
ಪರ್ಸ್ನಲ್ ರೀ ಅವ್ರು.
ಅಂದರೆ ಲೇಡೀಸ್.
ಗ್ರಾಮದ ಜನತೆ ಈ ಘಟನೆಯ ಕುರಿತು ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಇಷ್ಟು ಕಿರಿಯ ವಯಸ್ಸಿನಲ್ಲಿಯೇ ಈ ಹುಡುಗರು ಇಂತಹ ಕ್ರೂರ ಕೃತ್ಯಕ್ಕೆ ಎಳೆದುಕೊಳ್ಳುವುದು ಆತಂಕಕಾರಿ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಹಳೆಯ ವೈಷಮ್ಯವನ್ನ ಕೊಲೆಯಲ್ಲಿ ಅಂತ್ಯಗೊಳಿಸುವ ಪ್ರವೃತ್ತಿ ಮುಂದುವರೆದರೆ ಸಮಾಜದಲ್ಲಿ ಶಾಂತಿ ಕದಡುವ ಸಾಧ್ಯತೆ ಹೆಚ್ಚುತ್ತದೆ ಎಂದು ಸ್ಥಳೀಯರು ಚಿಂತಿಸುತ್ತಿದ್ದಾರೆ. ಪೊಲೀಸರ ಶೀಘ್ರ ಕಾರ್ಯಾಚರಣೆ ಗ್ರಾಮಸ್ಥರ ಮಧ್ಯೆ ಭದ್ರತೆ ಹಾಗೂ ನ್ಯಾಯದ ಭರವಸೆಯನ್ನ ಮೂಡಿಸಿರುವುದಾಗಿ ಗ್ರಾಮಸ್ಥರು ಕೃತಜ್ಞತೆ ವ್ಯಕ್ತಪಡಿಸಿದ್ದಾರೆ.
ಅದ್ರಾಗ ನಮಗೂ ಸ್ವಲ್ಪ ಇದಾತ.